ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಕೇಂದ್ರದ ಗೃಹ ಮಂತ್ರಿ ಆಗಿರುವಂಥ ಅಮಿತ್ ಶಾ ಅವರು ಒಬ್ಬ ಕ್ರಿಮಿನಲ್ ಆರೋಪಿ, ಗಡಿಪಾರಾದಂಥ ವ್ಯಕ್ತಿ ಅಂತೇಳಿ ಜಗತ್ ಜಾಹೀರಾಗಿರುವಂಥ ಮಾತು. ಆದರೆ ಅದೇ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನವನ್ನೇ, ಸಂವಿಧಾನದ ಆಧಾರದಲ್ಲಿ ಇವತ್ತು ಚುನಾಯಿತರಾಗಿ ಇವತ್ತು ಕೇಂದ್ರದ ಮಂತ್ರಿ ಆಗಿರುವಂಥ ಅಮಿತ್ ಶಾ ಆ ಸಂವಿಧಾನನ ಬರೆದಂಥ ಮಹಾಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾನಂತಂದ್ರೆ ಇದೆಲ್ಲ ಎಂಥ ನಾಚಿಕೆಗೇಡಿನ ವಿಷಯ ಇದು. ಅದು ಈ ವಿಷಯವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ತಕ್ಷಣವೇ ಅಮಿತ್ ಶಾ ರಾಜೀನಾಮೆ ಕೊಡಬೇಕು. ಅಮಿತ್ ಶಾ ರಾಜೀನಾಮೆ ಕೊಡದೇ ಇದ್ರೆ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು. ಇದ್ರ ಬಗ್ಗೆ ರಾಷ್ಟ್ರಪತಿಯವರು ಗಮನ ಹರಿಸ್ಬೇಕು. ಸಂವಿಧಾನದ ಗೌರವ ಉಳಿಸ್ಬೇಕು, ದೇಶದ ಗೌರವ, ಸಮಗ್ರತೆ, ಐಕ್ಯತೆ ಉಳಿಸ್ಬೇಕು. ಅದೇ ರೀತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಘನತೆಗೆ ತಕ್ಕದಾದಂಥ ರೀತಿಯಲ್ಲಿ ಮಾತಾಡುವಂಥ ಈ ಅಮಿತ್ ಶಾಗೆ ಇವತ್ತು ತೀವ್ರವಾದಂಥ ಕ್ರಮ ಕೈಗೊಳ್ಬೇಕು. ಆದ್ದರಿಂದ ಇವತ್ತು ನಾವು ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಬಹಿರಂಗವಾಗಿ ಮನುವಾದವನ್ನ ಹೇಳುವಂತ ಧೈರ್ಯ ಈ ಖದೀಮರಿಗೆ ಬಂದದೆ. ಇವತ್ತು ಯಾವ ಯಾವ ಹಿನ್ನೆಲೆಯಲ್ಲಿ ಇಂಥ ಒಂದು ಧೈರ್ಯ ಅವರಿಗೆ ಬಂದು ನಾವು ತೀವ್ರವಾಗಿ ಖಂಡಿಸ್ತೇವೆ. ಈ ಅಮಿತ್ ಶಾನ ವಜಾ ಮಾಡಬೇಕು ಸಂಪುಟದಿಂದ, ನಮ್ಮ ದೇಶದ ಸಂವಿಧಾನ ಮತ್ತು ರಕ್ಷಣೆ ಮಾಡಬೇಕು, ಬಾಬಾ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಘನತೆಯನ್ನ ಕಾಯಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ. ಹೆಸರು? ನಾನು ಅಣ್ಣಾರ ಏಳಿಗೇರ್, ಕರ್ನಾಟಕ ಪ್ರಾಂತ ಸಂಘ ಜಿಲ್ಲಾಧ್ಯಕ್ಷ.
ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾನ್ಯ ನಮ್ಮ ಭಾರತ ದೇಶದ ಘನ ಮಾನ್ಯ ವ್ಯಕ್ತಿಗಳು, ಕೇಂದ್ರ ಸರ್ಕಾರದ ಗೃಹ ಖಾತೆಯ ಸಚಿವರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಮಿತ್ ಶಾಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡಿರುವುದನ್ನು ಇವತ್ತಿನ ದಿನ ನಾವು ದಲಿತ ಹಕ್ಕುಗಳ ಸಮಿತಿಯ ಜಿಲ್ಲಾ ಸಮಿತಿಯ ಪರವಾಗಿ ಖಂಡನೀಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ವಿಧಾನಸೌಧದಲ್ಲಿ ಮಾನ್ಯ ಎಂ ಎಲ್ ಸಿ ಅವರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ಒಬ್ಬ ಹೆಣ್ಣು ಮಗಳಿಗೆ ಅವಹೇಳನಕಾರಿ ಮಾತನಾಡಿರುವುದನ್ನ ನಾವು ಅದನ್ನು ಕೂಡ ನಾವು ಇವತ್ತಿನ ದಿನ ನಮ್ಮ ದಲಿತ ಹಕ್ಕುಗಳ ಸಮಿತಿ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ವಿವಿಧ ಸಂಘಟನೆಗಳ ಮುಖಾಂತರ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಇದರಿಂದ ಚಿದಾನಂದ ಕಳ್ಳನವರ್, ಜಿಲ್ಲಾ ಸಂಚಾಲಕರು, ವಿಜಯಪುರ.
ಪ್ರಗತಿಪರ ಸಂಘಟನೆಯಿಂದ ಇವತ್ತು ಪ್ರತಿಭಟನೆ ಇದೆ. ಆ ಎಲ್ಲಿ ಸಿದ್ದೇಶ್ವರ ಗುಡಿಯಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಈ ಪ್ರತಿಭಟನೆ ಬೃಹತ್ ಪ್ರತಿಭಟನೆ ಆಯ್ತು. ಆ ಈಗ ಸಿ ಟಿ ರವಿ ಅವರು ಒಬ್ಬರ ಮಹಿಳೆಗೆ, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಹೇಳಾರಂತ ಶಬ್ದವನ್ನ ಮಾತಾಡಿದ್ದಾರೆ. ಎಲ್ಲಾ ಮಹಿಳೆಯರಿಗೆ ಅದು ಸಿಟ್ಟು. ಈ ಸಚಿವ ಸಂಪುಟದಲ್ಲಿ ಇರುವಳು ಒಬ್ಬಳೇ ಮಹಿಳೆ, ಆ ಮಹಿಳೆಗೆ ಕಿಮ್ಮತ್ತು ಕೊಟ್ಟಿಲ್ಲ ಅವ್ರು ಇವತ್ತು. ಅವರು ಕೂಡ ಇಡೀ ದೇಶ, ರಾಜ್ಯಕ್ಕೆ ಮತ್ತು ಆ- ಆ ಹೆಣ್ಣುಮಗಳ ಅಂದಂತ ಹೆಣ್ಣುಮಗಳಿಗೆ ಕ್ಷಮೆ ಕೇಳಬೇಕು, ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಮತ್ತ ಅ- ಅಮಿತ್ ಶಾ ಅವರು ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ದು ತಪ್ಪು. ಆ- ಅಂಬೇಡ್ಕರ್ ಅವ್ರು ಎಲ್ಲಾ ಜನರಿಗೆ, ಹೆಣ್ಮಕ್ಳಿಗೆ ಒಂದ್ ನ್ಯಾಯ ಕೊಟ್ಟಿದ್ದಾರೆ, ಒಂದು ಶಾಸಕಾಂಗ ಕೊಟ್ಟಿದ್ದಾರೆ, ಒಂದು ಕಾರ್ಯಾಂಗ, ನ್ಯಾಯಾಂಗ. ಅವ್ರ ಭೂಮಿ ಮೇಲೆ ಸ್ವರ್ಗ ತಯಾರು ಮಾಡಿದವ್ರೆ ಅವರೇ, ಅವ್ರನ್ನೇ ನೆನೆಸ್ಬೇಡ ಅಂತಾರೆ ಇವ್ರು. ಅದಕ್ಕಾಗಿ ನಾವು ಅಮಿತ್ ಶಾ ಅವರು ಎಲ್ಲಾ ದೇಶ ಜನ ಕ್ಷಮೆ ಕೇಳಬೇಕು, ಅವ್ರು ಆ ಜಾಗದಿಂದ ಬಿಟ್ಟು ಕೆಳಗಿಳಿಬೇಕು ಅಂದ್ ನಾವು ಇಡೀ ಸಂಘಟನೆ ಮುಖಾಂತರ ಅವರಿಗೆ ಈಗ ಎಚ್ಚರಿಕೆ ಕೊಡ್ಲಾಕತ್ತೀವಿ.
ಹೆಸರು ಹೇಳ್ರಿ.
ರಾಜೀನಾಮೆ ಕೊಡ್ಬೇಕು, ಕ್ಷಮೆನೂ ಕೇಳ್ಬೇಕು.
ಹೆಸರು ಹೇಳ್ರಿ.
ಅನಸೂಯ ಹಜಾರಿ, ಜನವಾದಿ ಮಹಿಳಾ ಸಂಘಟನೆ ಕಾರ್ಯದರ್ಶಿ.
ವಾಗಿದೆ ಅಂಥದನ್ನ ಇವರು ಅವರು ರಾಜಕೀಯದಿಂದ ಬಿಟ್ಟು ನಿವೃತ್ತಿ ಪಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.
ಹೆಸರು ಹೇಳ್ರಿ.
ಭೀಮರಾಯ ಶಿವಲಿಂಗಪ್ಪ ಪೂಜಾರಿ, ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.